ಹಾಯ್ ಎಲ್ರಿಗೂ ನಮಸ್ತೆ, Veda Kavya ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತು ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಇವತ್ತು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಅದನ್ನು ಹೆಂಗೆ ಅರೇಂಜ್ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ಇಟ್ಟಿರೋ ಅಂಥ ಎಲ್ಲದೂ ನಾನೇನು ಅಡುಗೆ ಮನೇಲಿ ಇಟ್ಟಿದ್ನಲ್ವ ಅದೆಲ್ಲ ತೆಗೆದು ಒಂದು ರೌಂಡ್ ಎಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ. ಸೊ ಇವಾಗ ಕ್ಲೀನಿಂಗ್ ಆಗಿದೆ, ಇವಾಗ ಜೋಡಿಸ್ಕೊತೀನಿ. ಆರ್ಟಿಫಿಷಿಯಲ್ ಫ್ಲವರ್ಸ್ ಆಗಿರ್ಬೋದು, ಸೊ ಅಡುಗೆ ಅಡುಗೆ ಮನೇನ ಆರ್ಗನೈಸ್ ಮಾಡ್ಕೊಳ್ಳೋದು, ಚೆನ್ನಾಗಿ ಕಾಣೋ ಥರ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಸೊ ಸಿಂಪಲ್ಲಾಗಿ, ತುಂಬ ಜಾಸ್ತಿ ಎಲ್ಲ ಏನು ಇಟ್ಕೊಂಡಿಲ್ಲ, ಸಿಂಪಲ್ಲಾಗಿ ಮಾಡ್ತೀನಿ. ಸೊ ನೋಡಿ, ಈ ಥರ ಇವಾಗೆಲ್ಲ ಖಾಲಿ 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 ಅನ್ನಿಸ್ತಾ ಇದೆ ಅಲ್ವಾ. ಸೊ ನಾನು ಈ ಥರದ್ದೆಲ್ಲ ಇಟ್ಟ ಮೇಲೆ, ಅಂದರೆ ಆ ವಾಸ್ ಇರ್ಬೋದು, ಆರ್ಟಿಫಿಷಿಯಲ್ ವಾಸು, ಅದು ಆ ಲೀಫ್, ಅದು ಎಲೆಗಳೆಲ್ಲ ಇಟ್ಮೇಲೆ ಅದು ಹೇಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನೋಡಿ. ಸೊ ಹಬ್ಬ ಆ ಥರ ಈ ಹಬ್ಬಗಳು ಬಂತು ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಎಷ್ಟು ಮೈಕೈ ನೋವಾಗುತ್ತೆ, ಸುಸ್ತಾಗ್ತಾ ಇರುತ್ತೆ. ಹೆಲ್ಪ್ ಮಾಡೋರು ಯಾರೂ ಇಲ್ಲ ಅಂದ್ರಂತೂ ತಲೆನೇ ಕೆಟ್ಟೋಗ್ಬಿಡುತ್ತೆ, ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ. ಆದರೆ ಒಂದು ಸಲ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ನಾವು ಜೋಡಿಸ್ಕೊಂಡಾಗ ನೀಟಾಗಿರೋದು ನೋಡಿ ಅದೆಷ್ಟು ಖುಷಿ ಆಗುತ್ತೆ ಗೊತ್ತಾ. ಸೊ ನನಗೂ ಹಾಗೇನೇ ಕೆಲಸ ಮಾಡಬೇಕಾದ್ರೆ ಒಬ್ಬಳೇ ಮಾಡಬೇಕು ಒಬ್ಬಳೇ ಮಾಡಬೇಕು ಅನ್ನಿಸ್ತಾ ಇರ್ತೈತೆ. ಸೊ ಕೆಲಸ ಎಲ್ಲ ಆಗಿ ಅದು ಚೆನ್ನಾಗಿ ಕಾಣಿಸ್ತಾ ಇದೆ, ಎಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಂಡಾದಮೇಲೆ ಅದು ಎಷ್ಟು ಖುಷಿಯಾಗುತ್ತೆ ಅಂತಂದರೆ, ಎಷ್ಟು ನೀಟಾಗಿ ಕಾಣಿಸ್ತಾ ಇರುತ್ತೆ ಅಂದರೆ, ನಾನಂತೂ ಇವತ್ತು ಬೆಳಿಗ್ಗೆಯಿಂದ ಕೆಲಸ ಮಾಡಿ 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 ಕೊನೆಗೆ ಅಡುಗೆನೂ ಮಾಡೋಕ್ಕಾಗಲಿಲ್ಲ, ಅಷ್ಟು ಕೆಲಸ ಇತ್ತು. ಒಂದೇ ಮನಸ್ಸಲ್ಲಿ ಹಿಡ್ದಿರೋ ಕೈಯಲ್ಲೇ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಬೆಳಗ್ಗಿಂದ ಮಾಡ್ತಾನೇ ಇದ್ದೀನಿ ಮಾಡ್ತಾನೇ ಇದ್ದೀನಿ, ಎಷ್ಟು ಮಾಡಿದ್ರೂ ಮುಗಿತಾನೇ ಇಲ್ಲ ಈ ಕೆಲಸ, ಇನ್ನೂ ಇದೆ. ಸೊ ಇವತ್ತು ರಾತ್ರಿ ಆಗಲೇ ಒಂದು ಒಂಬತ್ತುವರೆ ಆಗೋಗ್ಬಿಟ್ಟಿದೆ. ಸೊ ಅಷ್ಟರಲ್ಲಿ ಅಡುಗೆ ಮನೆಯೆಲ್ಲ ಕ್ಲೀನಿಂಗ್ ಆಯಿತು. ಇವಾಗಲೇ ಜೋಡಿಸ್ಕೊಂಬಿಡೋಣ ಅಂತ ಹೇಳಿ ಆ ವಾಸ್ಗಳು, ಆ ಫ್ಲವ್ ಫ್ಲವರ್ ವಾಸ್ ಎಲ್ಲದನ್ನು ತೊಳೆದು ನೀಟಾಗಿ ಆ ಲೀಫೆಲ್ಲ ತೆಗೆದು ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದೆ. ಅದು ಅಡುಗೆ ಮನೇಲಿ ಏನಂತ ಅಂದರೆ ನಾವು ಒಗ್ಗರಣೆ ಹಾಕ್ತೀವಲ್ವ, ಅದು ನಮ್ಮ ಮನೇಲಿ ಬೇರೆ ಚಿಮ್ನಿ ಇಲ್ಲದೆ ಇರೋ ಕಾರಣ ಇಲ್ಲೆಲ್ಲ ಆ ಟೈಲ್ಸ್ ಮೇಲೆ ಅಲ್ಲೆಲ್ಲ ಕೂತ್ಕೊಂಡಿರುತ್ತೆ. ನಾನು ವಾರಕ್ಕೊಂದು ಸಲ ಕ್ಲೀನ್ ಮಾಡಿಕೊಂಡ್ರೇನೇ, ಇಲ್ಲ ಅಂತಂದರೆ ಅದೆಲ್ಲ ಜಿಡ್ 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 ಥರ ಇರುತ್ತೆ. ಸೊ ಅದನ್ನು ನೋಡೋಕ್ಕೂ ಆಗೋದಿಲ್ಲ, ಮತ್ತು ಒಂಥರ ಆಗ್ತಾಯಿರುತ್ತೆ. ಅದ್ರ ಮೇಲೆ ಧೂಳು ಕೂತ್ಕೊಂಡು ಕೂತ್ಕೊಂಡು ಗಲೀಜಾಗಿರುತ್ತೆ. ಸೊ ನಾನಂತೂ ಆ ಥರ ಗಲೀಜು ಮಾಡ್ಕೊಳ್ಳೋದಿಲ್ಲ, ವಾರಕ್ಕೊಂದು ಸಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಬಟ್ ಈ ಹಬ್ಬಗಳು ಬಂತು ಅಂದರೆ ಆದಷ್ಟು ಎಲ್ಲದನ್ನೂ ಪಾತ್ರೆಗಳಾಗಿರ್ಬೋದು, ಮತ್ತು ಫುಲ್ಲು ನೀಟಾಗೆಲ್ಲ ಒಂದು ಕಡೆಯಿಂದ ತೊಳೆದು ಕ್ಲೀನ್ ಮಾಡಿ ಅರೇಂಜ್ ಮಾಡ್ಕೊತೀನಿ. ಇವತ್ತು ಅದೇ ಥರ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇರೋದ್ರಿಂದ ಈ ಸಲ ಈ ಹಬ್ಬ ಇಲ್ಲೇ ಬೆಂಗಳೂರಲ್ಲೇ ಮಾಡೋಣ ಅಂತ ಅಂದ್ಕೊಂಡಿರೋದ್ರಿಂದ ಈ ಮನೇಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇರ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಊರಿಗೆ ಹೋಗೋದಾಗಿತ್ತು ಅಂತಂದರೆ ಇಲ್ಲೇನು ಈ ಥರ ಡೀಪ್ ಕ್ಲೀನ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ, ಸ್ವಲ್ಪ ಮಾತ್ರ ಮಾಡಿಕೊಂಡು ಊರಲ್ಲಿ ಹೋಗ್ಬಿಟ್ಟು ಊರಿನ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಾಡ್ತಾಯಿದ್ದೆ. ಇವತ್ತು ಇಲ್ಲೇ ಈ ಹಬ್ಬ, ಈ ವರ್ಷದ ಹಬ್ಬ ಇಲ್ಲೇ ಮಾಡೋದ್ರಿಂದ ಇವತ್ತು ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ನೀಟಾಗಿ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಈ ಥರದ್ದು ಲೀಫ್ ಬಂದು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು ಅನಿಸುತ್ತೆ. ಅಲ್ಲೇ ತುಂಬ ದಿನ ಆಯಿತು. ಬಟ್ ಅದು ಅದೆಲ್ಲ ಇಟ್ಟ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಅಡುಗೆ ಮನೆ ಅಂತ ಅಂದರೆ, ನಿಜವಾಗ್ಲೂ ಬೆಳಗ್ಗೆಯಿಂದ ಸುಸ್ತಾಗಿ ಕೆಲಸ ಎಲ್ಲ ಮಾಡಿ ಮೈಕೈ ನೋವು ಸುಸ್ತಾಯಿತು ಅಂತ ಏನು ಹೇಳ್ತಾ ಇದ್ನಲ್ವ, ಇದೆಲ್ಲ ಫುಲ್ ಅರೇಂಜ್ ಆದಮೇಲಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸಖತ್ತು ಒಂಥರ ಏನೋ ಸಮಾಧಾನ, ನೆಮ್ಮದಿ, ನೀಟಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ನೋಡಿ, ಅದು ಅದು ಯಾವುದು ನಾನು ಇಲ್ಲಿ ಈ ಪೋರ್ಷನಲ್ಲಿ ಅಂದರೆ ಅಡುಗೆ ಮಾಡೋ ಜಾಗದಲ್ಲಿ ಯಾವುದು ರಿಯಲ್ ಇರೋವಂಥದ್ದು ಪ್ಲ್ಯಾಂಟ್ ಆಗಿರ್ಬೋದು ಈ ಥರದ್ದು ಇಟ್ಟಿಲ್ಲ, ಈ ಥರ ಆರ್ಟಿಫಿಷಿಯಲೇ ಇಟ್ಕೊಂಡಿದ್ದೀನಿ. ಮತ್ತು ಅದು ಸರಿಗೆ ಬೆಳೀಲಿಲ್ಲ ಅಂತ ಅಂದರೆ ಒಂಥರ ಅನಿಸುತ್ತೆ ಅಂದ್ಬಿಟ್ಟು. ಸೊ ಇದು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದರೆ, ನನಗಂತೂ ಈ ಥರ ನೀಟಾಗಿರಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಂತ ತುಂಬ ಆಸೆ ಇರುತ್ತೆ. ಹಂಗಾಗ್ಬಿಟ್ಟು ಅರೇಂಜ್ ಮಾಡಿಕೊಂಡೆ. ಸೊ ನೋಡಿ, ಇದು ಎಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿರೋ ಅಂಥದ್ದು. ಇದಾದಮೇಲೆ ನಿಮಗೊಂದು ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಆ ಲೈಟು, ಆ ಎಲ್ ಇ ಡಿ ಲೈಟು ಏನು ಲುಕ್ ಕೊಡ್ತಾ ಇದೆ ಅಡುಗೆ ಮನೆಗೆ ಅಂತಂದರೆ, ನಿಜಕ್ಕೂ ಅದು ಆ ಡಲ್ಲಾಗಿದ್ದಿದ್ದಂಥ ಅಡುಗೆ ಮನೆ ಫುಲ್ಲು ಬ್ರೈಟಾಗಿ ಹೋಗ್ಬಿಡ್ತು. ನಾನು ಅದು ಆ ಫ್ಲವರ್ಸ್ ಎಲ್ಲ ಇಟ್ಟಿರೋದಕ್ಕೂ ಆ ಲೈಟ್ ಹಾಕಿರೋದಕ್ಕೂ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಸೊ ನನಗೆ ಈ ಥರ ಇದ್ರೇ ಖುಷಿ. ನಾವು ಹೆಣ್ಮಕ್ಳು ಯಾವಾಗಲೂ ಅಡುಗೆ ಮನೆಯಲ್ಲೇ ಕಾಲ ಕಳೆಯೋದ್ರಿಂದ ನಾವಿರೋ ಅಂಥ ಜಾಗ, ಅಡುಗೆ ಮಾಡೋ ಅಂಥ ಜಾಗ ಚೆನ್ನಾಗಿರಲಿ ಅನ್ನೋದು ಒಂದು ಖುಷಿ. ಸೊ ನೋಡಿ, ಈ ಮಡಿಕೆ ನಾನು ತೊಗೊಂಬಂದಿದ್ದೆ ಅಡುಗೆ ಮಾಡೋಕ್ಕೆ ಅಂದ್ಬಿಟ್ಟು. ಸುಮಾರು ಒಂದು ಸ್ವಲ್ಪ ಟೈಮಲ್ಲಿ ಮಾಡಿದ್ದೀನಿ ಅಷ್ಟೇ, ಅಂದರೆ ಒಂದು ಏಳೆಂಟು ಹತ್ತು ಸತಿ ಮಾಡಿರ್ಬೋದು ಅಷ್ಟೇ, ಜಾಸ್ತಿ ಮಾಡೋಕ್ಕೋಗಿಲ್ಲ. ಬಟ್ ಅದನ್ನು ಅಲ್ಲೇ ಅಲ್ಲಿ ಇಟ್ಕೊಂಡ್ರೆ ನನಗೇನೋ ಖುಷಿ, ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ತೊಳೆಯೋದು, ಅಲ್ಲಿಡೋದು. ತುಂಬ ಟೈಮ್ ಇತ್ತು ಮಾಡಬೇಕು ಅನ್ಸಿದ್ರೆ ಸಾಂಬಾರು ಈ ಥರದ್ದು ಏನಾದರೂ ಅದ್ರಲ್ಲಿ ಮಾಡ್ಕೊತೀನಿ. ಸೊ ಲುಕ್ಕಂತೂ ಸೂಪರಾಗಿ ಕಾಣಿಸ್ತಾ ಇದೆ ನಮ್ಮ ಅಡುಗೆ ಮನೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಸಖತ್ ಖುಷಿ ಆಯಿತು. ನಿಮಗೇನು ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಒಂದು ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೀವು ಇದೇ ಥರ ಸಿಂಪಲಾಗಿ ಅಡುಗೆ ಮನೆನ ಆರ್ಗನೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.